ಏನು ಘಟನೆ ಆಗಿದೆ ಅಮಾನುಷ ಸಾಮಾನ್ಯ ಜನರ ಹತ್ಯೆ ಆಗಿದೆ ಈ ಹತ್ಯೆ ಸಾಮಾನ್ಯ ಜನರ ಹತ್ಯೆ ಆಗಿಲ್ಲ ಇದು ಮಾನವ ಧರ್ಮದ ಹತ್ಯೆ ಆಗಿದೆ ಈ ಹತ್ಯೆ ಆಗಿದ ಕಾರಣ ಈಗ ಏನು ನಮ್ಮಲ್ಲಿ ದೇಶದ ಮೇಲೆ ಹೊಸ ಭಯೋತ್ಪಾದಕ ನಿರ್ಮಾಣ ಆಗಿ ನಮ್ಮಲ್ಲಿ ಬಹಳಷ್ಟು ಜನರ ದೇಶದ ಒಕ್ಕೂಟ ಇದ್ದಿದ್ದು ಒಕ್ಕ ಬೇರೆ ಮಾಡಿಗಳಿದ್ದ ಬೇರೆ ದೇಶವರು ಪ್ರಯತ್ನ ಮಾಡಕತ್ತಾರ ಈ ಭಯೋತ್ಪಾದಕ ಕೆಲವು ದೇಶದಲ್ಲೂ ಇದೆ ವಿದೇಶದಲ್ಲೂ ಇದೆ ಇವತ್ತು ಜಗತ್ತದಲ್ಲಿ ಇದು ಎಲ್ಲ ಭಯೋತ್ಪಾದಕ ನಾವು ಸಮಾಪ್ತ ಮಾಡಬೇಕಾಗೈತೆ ಇವತ್ತಿನ ದಿವಸ ನಾವು ಭಾರತದ ಮಹಿಳೆ ಇಬ್ಬರು ಮಹಿಳೆಗಳು ಏನು ಹೊಸ ಕ್ರಾಂತಿ ಮಾಡಿದ್ದಾರೆ ಯಾಕಂದ್ರೆ ದೂರದೃಷ್ಟಿಯಿಂದ ನೋಡಿ ನಮ್ಮ ಸಂರಕ್ಷಣದಲ್ಲಿ ಒಬ್ಬರು ಇಬ್ಬರು ಮಹಿಳೆಯರ ಕೂಡಿ ಇವತ್ತು ಏನು ಹೊಸದ ಇದು ಇದು ಮಾಡಿದ್ದಾರೆ ದಾಖಲೆ ಮಾಡಿದ್ದಾರೆ ಹೊಸದ ಯಾಕಂದರೆ ಒಂದೇ ದಿವಸ ಏನು ಸಿಂಧೂರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ ಆ ಸ್ಟ್ರೈಕಲ್ಲ ಇದು ಬರೀ ಒಂದು ಸ್ಟಾರ್ಟ್ ಸ್ಟಾರ್ಟ್ ಇದೆ ಇದ್ರ ಮುಂದೆ ಇದಕ್ಕಿಂತ ಹೆಚ್ಚಿನ ಅವರು ಭಾರತ ಸೈನ್ಯದಲ್ಲಿ ಮಾಡೋದು ಮಾಡೋರಾದ ಆದರೂ ಕೂಡ ಅವ್ರ ಜೊತೆ ನಮ್ಮ ಸಾಮಾನ್ಯ ಜನರು ಎಲ್ಲ ಧರ್ಮಗಳು ಧರ್ಮದ ಜನರು ಹಾಗೆ ಸಾಮಾನ್ಯ ಜನರುಗಳು ಅವರು ಅವ್ರ ಜೊತೆ ಇದಾರತ್ತ ನಾ ಹೇಳಿ ಮುಂದಿನ ದಿನದಲ್ಲಿ ಇದಕ್ಕಿಂತ ಹೆಚ್ಚಿನ ದೇಶದ ಬಗ್ಗೆ ಆಗಲಿ ರಾಷ್ಟ್ರದ ಬಗ್ಗೆ ತಮ್ಮ ತ್ಯಾಗ ಭಾವನೆ ಇಟ್ಟು ನಾವು ಸಾಮಾನ್ಯ ಜನರು ಎಲ್ಲರೂ ಕೂಡಿಸಿ ಒಂದು ನಮ್ಮ ದೇಶದ ರಕ್ಷಣೆ ಮಾಡೋಕ್ಕೆ ತೆರಳಿ ರೆಡಿ ಇದಾರೆ ಈಗ ಅಧ್ಯಕ್ಷ ಹೇಳಿದ್ರ ಪ್ರಕಾರ ಯಾಕಂದ್ರೆ ನಾವು ಸಾಮಾನ್ಯ ಮಿಲಿಟ್ರಿ ಸೈನ್ಯದಲ್ಲಿ ಸಾಮಾನ್ಯ ನಿಧಿ ಗೋಳಿ ಮಾಡಿ ನಮ್ಮ ಮಿಲಿಟ್ರಿ ಸೈನ್ಯಕ್ಕೆ ಅವು ಕಳಿಸ್ತೀವಿ ಮತ್ತು ಬರುವ ದಿನದಲ್ಲಿ ಹೊಸದ ಒತ್ತಸ್ ಸಲ ಅವು ಏನಾಗ್ತದ ಜೊತೆ ಚೈನದ ಜೊತೆ ನಾವು ಎಲ್ಲರೂ ಅದಿರುತ್ತೆ ಹೇಳಿ ಯಾರು ಮಾತು ಮುಗುತ್ತೇವೆ ನಂದು ಹೆಸರು ಸದಾಶಿವ ಪವಾರ